ಮನೆ ಬಳಿ ಆಟ ಆಡ್ತಾ ಇದ್ದಂತಹ ಇಬ್ಬರು ಬಾಲಕರು ನಾಪತ್ತೆಯಾಗಿದ್ದಾರೆ. ಎಸ್, ಜಯನಗರದ ಮೂರನೇ ಹಂತದ ನಕಲು ಬಂಡೆ ಬಳಿ ನಡೆದಿರುವಂತಹ ಘಟನೆ ಇದು. ಪ್ರವೀಣ್ ಹಾಗೂ ರವಿ ಇಬ್ಬರು ಬಾಲಕರು ಮಿಸ್ ಆಗಿದ್ದಾರೆ. ಇತ್ತ ಪೋಷಕರಲ್ಲಿ ಸರ್ವೇಸಾಮಾನ್ಯ ಆತಂಕ ಶುರುವಾಗಿದೆ. ಕಳೆದ ಶನಿವಾರದಿಂದ ಇಬ್ಬರು ಬಾಲಕರು ಕಾಣೆಯಾಗಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಮಕ್ಕಳ ಕಳ್ಳತನ ಪ್ರಕರಣಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರಂತೆ ಜಯನಗರದ ಮೂರನೇ ಹಂತದ ನಕಲು ಬಂಡೆ ಬಳಿ ಮನೆ ಮುಂದೆ ಈ ಇಬ್ಬರು ಬಾಲಕರು, ನೋಡಿ ಅವರಿಬ್ಬರ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪುಟ್ಟ ಪುಟ್ಟ ಬಾಲಕರು ಆಟ ಆಡ್ತಾ ಇರ್ತಾರೆ. ಇದ್ದಕ್ಕಿದ್ದಾಗೆ ನಾಪತ್ತೆಯಾಗಿರುವಂತಹ ಘಟನೆ ನಡೆದಿದೆ. ಕಳೆದ ಶನಿವಾರದಿಂದ ಈ ಇಬ್ಬರು ಬಾಲಕರು ಕೂಡ ಕಾಣೆಯಾಗಿದ್ದಾರೆ, ಇನ್ನೂ ಕೂಡ ಸಿಕ್ಕಿಲ್ಲ. ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಒಂದು ಕಡೆ ಬಾಲಕರ ಪೋಷಕರಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ ದಿನೇ ದಿನೇ. ವಿದ್ಯಾಶ್ರೀ ಹಾಗೂ ಮಹೇಶ್ ದಂಪತಿ ಪುತ್ರ ಪ್ರವೀಣ್ ನಾಪತ್ತೆಯಾಗಿದ್ದಾನೆ. MES ಶಾಲೆಯಲ್ಲಿ ಪ್ರವೀಣ್ ಹಾಗೂ ರವಿ ಇಬ್ಬರು ಕೂಡ ಓದ್ತಾ ಇದ್ರು. ಇನ್ನು ಇವರಿಬ್ಬರು ಕೂಡ ಈಗ ನಾಪತ್ತೆಯಾಗಿದ್ದಾರೆ. ಜಯನಗರ ಬಸ್ ನಿಲ್ದಾಣದ ಬಳಿಗೆ ಬಂದು ಮಕ್ಕಳು ಕಾಣೆಯಾಗಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈ ಬಗ್ಗೆ ಇನ್ನಷ್ಟೇ ಹೆಚ್ಚಿನ ಡೀಟೇಲ್ಸ್ ಸಿಗಬೇಕಾಗಿದೆ. ಒಂದು ಕಡೆ ಜಯನಗರದ MES ಶಾಲೆಯಲ್ಲಿ ಪ್ರವೀಣ್ 7ನೇ ತರಗತಿ ವ್ಯಾಸಂಗ ಮಾಡ್ತಾ ಇದ್ದ, ರವಿ ಎಂಬ ಬಾಲಕ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ವಿಶ್ವನಾಥ್, ಮನೆ ಮುಂದೆ ಆಟ ಆಡ್ತಾ ಇದ್ದಂತಹ ಇಬ್ಬರು ಬಾಲಕರು ನಾಪತ್ತೆಯಾಗಿದ್ದು ಇನ್ನೂ ಕೂಡ ಸಿಕ್ಕಿಲ್ಲ ಅನ್ನೋದರ ಕುರಿತು ಮಾಹಿತಿ ಇದೆ. ಒಂದು ಕಡೆ ಜಯನಗರ ಬಸ್ ನಿಲ್ದಾಣದ ಬಳಿಗೆ ಬಂದು ಅದಾದ್ಮೇಲೆ ಕಾಣೆಯಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನಿದು ಘಟನೆ, ಓವರಾಲ್ ಮಾಹಿತಿ?
ಮಧು, ಜಯನಗರ ಮೂರನೇ ಹಂತದ ಈ ನಕಲು ಬಂಡೆ ಬಳಿ ಈಗ ಒಂದು ಘಟನೆ ಬೆಳಕಿಗೆ ಬಂದಿರುವಂತದ್ದು. ಪ್ರವೀಣ್ ಮತ್ತು ರವಿ ಎಂಬ ಬಾಲಕರು ಮಿಸ್ ಆಗಿರುವಂತದ್ದು. ಶನಿವಾರದಿಂದ ಇವರು ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋದು ಮಾಹಿತಿ ಕೂಡ ಇದೆ. ಮನೆ ಬಳಿ ಆಟವಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇಬ್ಬರು ಬಾಲಕರು ಕೂಡ ಮಿಸ್ ಆಗಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಈ ಜಯನಗರದ MES ಶಾಲೆಯಲ್ಲಿ 7ನೇ ತರಗತಿಯನ್ನ ಓದ್ತಾ ಇರ್ತಾರೆ ಮತ್ತು ಈ ರವಿ ಎಂಬ ಬಾಲಕ 9ನೇ ತರಗತಿಯಲ್ಲಿ ಓದ್ತಾ ಇರ್ತಾನೆ. ಸದ್ಯಕ್ಕೆ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಕಳೆದ ಒಂದ್ ತಿಂಗಳಲ್ಲಿ 4 ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಯಾರೋ ಕಿಡ್ನಾಪರ್ಸ್ ಬಂದು ಮಕ್ಕಳನ್ನ ಹಾಡುವಾಗಲೇ ಈ ರೀತಿಯಾಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಕಾರಲ್ಲಿ ಕರ್ಕೊಂಡು ಬಂದು ಹೋಗ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಒಂದು ಮೂಲದ ಪ್ರಕಾರ ಒಬ್ರು ವೈಯಕ್ತಿಕವಾಗಿ ನನಗೆ ಕರೆ ಮಾಡಿ ಹೇಳಿದಂತಹ ರೀತಿಯಲ್ಲಿ ನೋಡೋದಾದ್ರೆ, ಒಂದು 2 ದಿನದ ಹಿಂದೆ ಬಾಲಕಿಯೊಬ್ಳು ಸ್ಕೂಲ್ ಬಳಿ ನಿಂತ್ಕೊಂಡಿರ್ತಾಳೆ. ಆ ಸಂದರ್ಭದಲ್ಲೂ ಕೂಡ ಒಬ್ಬ ಆ ಬಾಲಕಿಯನ್ನು ಕೂಡ ಚಾಕ್ಲೇಟ್ ಕೊಡಿಸ್ತೇನೆ ಬಾ ಹೋಗೋಣ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕರೆದಿರುವಂತದ್ದು ಆಗಂತುಕ ಬಂದು. ಆ ಸಂದರ್ಭದಲ್ಲಿ ಬಾಲಕಿ ಕೂಡ ಕಿರಿಸ್ಕೊಳ್ತಾಳೆ. ಮತ್ತು ಸ್ಥಳೀಯರು ಕೂಡ ಸಹಾಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಕಾರಣ ಎತ್ಕೊಂಡು ಅಲ್ಲಿಂದ ಹೋಗಿರುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಈ ಎಲ್ಲಾ ಘಟನಾವಳಿಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಯಾರೋ ಕಿಡ್ನಾಪರ್ಸ್ಗಳು ಪುಟ್ಟ ಪುಟ್ಟ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಈ ರೀತಿ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಸದ್ಯಕ್ಕೆ ಪೊಲೀಸರ ತನಿಖೆಯಿಂದ ಕೆಲವೊಂದು ಅಂಶಗಳು ರಿವೀಲ್ ಆಗ್ಬೇಕಾಗಿದೆ. ಇನ್ನು ಕುಟುಂಬಸ್ಥರು ಸಾಕಷ್ಟು ಕಣ್ಣೀರನ್ನ ಸುರಿಸ್ತಾ ಇರುವಂತದ್ದು. 9ನೇ ತರಗತಿ ಬಾಲಕ, 7ನೇ ತರಗತಿ ಬಾಲಕನನ್ನ ಈ ರೀತಿಯಾಗಿ ಕರ್ಕೊಂಡು ಹೋಗಿ ಒಂದು ಬೇರೆ ರೀತಿಯಲ್ಲಿ ಬಳಸ್ಕೊಂಡ್ರ ಆಗಂತಕರು ಅನ್ನೋದು ಅನುಮಾನಗಳು ಹುಟ್ಟು ಹಾಕತ್ತೆ. ಈ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಈಗ ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತದ್ದು. ಸದ್ಯಕ್ಕೆ ಈ ವಿದ್ಯಾಶ್ರೀ ಹಾಗೂ ಮಹೇಶ್ ದಂಪತಿ ಪುತ್ರ ಪ್ರವೀಣ್ ಏನಿದ್ದಾರೆ, ಆತನಿಗಾಗೂ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಇನ್ನು ರವಿ ಎಂಬ ಬಾಲಕನಿಗಾಗೂ ಕೂಡ ಹುಡುಕಾಟವನ್ನ ನಡೆಸಲಾಗ್ತಾ ಇರುವಂತದ್ದು. ಅಥವಾ ಏನಾದ್ರೂ ಬಾಲಕರೇ ಮನೆ ಬಿಟ್ಟು ಹೋದ್ರ ಅಥವಾ ಯಾರಾದ್ರೂ ಕಿಡ್ನಾಪರ್ಸ್ ಇವರನ್ನ ಕಿಡ್ನಾಪ್ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಅಂತೂ ದಾಖಲಾಗಿದೆ. ಮಿಸ್ಸಿಂಗ್ ಆ ಕಂಪ್ಲೇಂಟ್ ದಾಖಲು ಮಾಡಿಕೊಂಡು ತನಿಖಾ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಜಯನಗರದ ಈ ಬಸ್ ನಿಲ್ದಾಣದ ಬಳಿಗೆ ಬಂದು ಅಲ್ಲಿಂದ ಈ ಬಾಲಕರು ನಾಪತ್ತೆಯಾಗಿರುವಂತದ್ದು. ಏನಾದ್ರೂ ಬಸ್ ಹತ್ಕೊಂಡು ಹೋದ್ರಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಸೌತ್ ವಿಭಾಗದಲ್ಲಿ 4 ಬಾಲಕರು ನಾಪತ್ತೆಯಾಗಿರುವಂತದ್ದು ಎಲ್ಲೋ ಒಂದು ಕಡೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ಅಧಿಕಾರಿಗಳು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಕುಟುಂಬಸ್ಥರ ಹೇಳಿಕೆ ಆಗಿರ್ಬೋದು ಮತ್ತು CCTV footages ಆಗಿರ್ಬೋದು, ಈ ಎಲ್ಲವನ್ನೂ ಕೂಡ ಗಮನಿಸಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಟೆಕ್ನಿಕಲ್ ಎವಿಡೆನ್ಸ್ ಗಳ ಮೇಲೂ ಕೂಡ ಈ ಬಾಲಕರು ಏನಾದ್ರೂ ಮೊಬೈಲ್ ಯೂಸ್ ಮಾಡ್ತಾ ಇದ್ರು ಅಂತಂದ್ರೆ ಖಂಡಿತವಾಗ್ಲೂ ಅದರ ಆಧಾರದ ಮೇಲೆ ಟ್ರ್ಯಾಕ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಬಾಲಕರು ಮೊಬೈಲ್ ಅನ್ನ ಕೂಡ ಯೂಸ್ ಮಾಡ್ತಾ ಇಲ್ಲ ಅನ್ನೋದು ಮಾಹಿತಿ ಈಗ ಪ್ರಾಥಮಿಕವಾಗಿ ಸಿಕ್ಕಿರುವಂತದ್ದು. ಹೀಗಾಗಿ ಪೊಲೀಸರಿಗೂ ಈಗ ದೊಡ್ಡ ಮಟ್ಟದ ತಲೆನೋವಾಗಿದೆ. ಈ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಯಾವೊಂದು ಸವಾಲಿನ ಪ್ರಕರಣ ಇದು ಪೊಲೀಸರಿಗೆ, ಯಾವ ರೀತಿಯಾಗಿ ಇದನ್ನ ಬಗೆಹರಿಸ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ ಮೊದಲು.
ಎಸ್, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.